ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ಸುಂದರವಾದ ಕಥೆಯನ್ನು ಹೇಳ್ತೀನಿ. ಸಾತ್ವಿಕತೆಯ ಶಕ್ತಿ ಎಂತಹದ್ದು ಅನ್ನುವಂಥ ಕತೆ. ಬಹಳ ಹಿಂದೆ ಚಕ್ಷವೇಣ ಅನ್ನೋ ರಾಜನಿದ್ದ. ಅವನು ತುಂಬ ಧರ್ಮಾತ್ಮ, ದಯಾಳು, ದಯಾಗುಣ ಸಂಪನ್ನನಾಗಿದ್ದ. ಆತ ಅಧಿಕಾರದಿಂದ ರಾಜನಾಗಿದ್ದರೂ ವಿರಕ್ತನಾಗಿದ್ದ. ರಾಜ್ಯದ ಹಣವನ್ನು ಸ್ವಂತಕ್ಕೆ ಎಂದೂ ಬಳಸ್ಕೊಳ್ತಿರ್ಲಿಲ್ಲ. ತಾನು ತನ್ನ ಪತ್ನಿಯೊಂದಿಗೆ ಪುಟ್ಟ ಮನೆಯಲ್ಲಿದ್ದುಕೊಂಡು ಕೃಷಿ ಮಾಡ್ತಾ ಇದ್ದ. ತನ್ನ ಹೊಲದಲ್ಲಿ ತಾನೇ ಬಿತ್ತಿ ಬೆಳೆದ ಧಾನ್ಯಗಳಿಂದಲೇ ಜೀವಪೋಷಣೆ ನಡೀತಾ ಇತ್ತು. ಒಂದೊಂದು ಬಾರಿ ಯಾವುದಾದರೂ ಎತ್ತಿಗೆ ರೋಗ ಬಂದರೆ ಅವನ ಹೆಂಡತಿ ನೋಗಕ್ಕೆ ಹೆಗಲು ಕೊಟ್ಟು ಸಹಕರಿಸ್ತಾ ಇದ್ಲು. ತಮ್ಮ ಹೊಲದಲ್ಲಿ ಬೆಳೆದ ಹತ್ತಿಯಿಂದ ನೂಲು ತೆಗೆದು ಬಟ್ಟೆಗಳನ್ನು ಮಾಡಿಕೊಡ್ತಿದ್ರು. ಅವನ ಜೀವನ ಸಾದಾ ಸದಾಚಾರಿಯಾದ ರೈತನ ಜೀವನದಂತೆಯೇ ಇತ್ತು. ಪ್ರಜೆಗಳಿಂದ ವಸೂಲಿ ಮಾಡ್ತಾ ಇದ್ದಂಥ ತೆರಿಗೆಯನ್ನು ಸಂಪೂರ್ಣವಾಗಿ ಅವರ ಅಭಿವೃದ್ಧಿಗೆ ಉಪಯೋಗಿಸ್ತಾ ಇದ್ದ. ಅವನನ್ನು ಜನ ಧರ್ಮದ ಅವತಾರವಂತಾನೆ ಭಾವಿಸ್ತಾ ಇದ್ರು. ಯಾರಾದರೂ ತಪ್ಪು ಮಾಡಿದ್ರೆ ಚಕ್ಷುವೇಣನ ಚಕ್ರ ಬಂದು ಅವರನ್ನು ಶಿಕ್ಷಿಸ್ತದೆ ಅನ್ನೋ ನಂಬಿಕೆ ಎಲ್ಲರಲ್ಲಿತ್ತು. ಒಂದ್ಸಲ ರಾಜ್ಯದಲ್ಲಿ ಬಹುದೊಡ್ಡ ಜಾತ್ರೆಯಾಯಿತು. ಅದರಲ್ಲಿ ಭಾಗವಹಿಸುವುದಕ್ಕೆ ದೇಶ ವಿದೇಶಗಳಿಂದ ವ್ಯಾಪಾರಿಗಳು ಬಂದಿದ್ದರು. ಅವರ ಹೆಣ್ಣಂದಿರೆಲ್ಲ ಚಕ್ಷುವೇಣನ ಪತ್ನಿಯನ್ನು ನೋಡ್ಲಿಕ್ಕೆ ಬಂದರು. ಮಹಾರಾಣಿಯ ಅತ್ಯಂತ ಸರಳವಾದ ವೇಷಭೂಷಣಗಳನ್ನು, ತುಂಬ ಸಾಧಾರಣವಾದ ಮನೆಯನ್ನು ನೋಡಿ ಅವರಿಗೆ ಆಶ್ಚರ್ಯವಾಯಿತು. ನೀವು ಮಹಾರಾಣಿ ಹೀಗಿದ್ದರೆ ಹೇಗೆ? ನಾವು ವ್ಯಾಪಾರಸ್ಥರ ಹೆಂಡತಿಯರೇ ಎಷ್ಟು ಸಂಭ್ರಮದಲ್ಲಿರುವಾಗ ನೀವು ಹೀಗೆ ಸನ್ಯಾಸಿಯಂತಿರುವುದು ಸರಿಯಲ್ಲ. ನಿಮ್ಮ ಸ್ಥಾನಕ್ಕೆ ತಕ್ಕ ಹಾಗೆ ಇದ್ದರೆ ಚಂದ ಅಂತೆಲ್ಲ ತಲೆಯಲ್ಲಿ ತುಂಬುದು. ಮೇಲಿಂದ ಮೇಲೆ ಒಂದೇ ವಿಷಯವನ್ನು ಕೇಳಿದ್ರೆ ಸತ್ಯ ಅನಿಸ್ತದಲ್ವಾ? ಮಹಾರಾಣಿಗೂ ಕೂಡ ಹಾಗೆ ಆಯಿತು. ಆಕೆ ತನ್ನ ಪತಿ ಚಕ್ಷವೇಣನಿಗೆ ಈ ವಿಷಯವನ್ನು ತಿಳಿಸಿ, ನನಗೆ ಮಹಾರಾಣಿಗೆ ತಕ್ಕವಾದ ಬಟ್ಟೆಗಳು, ಬಂಗಾರದ ಆಭರಣಗಳು ಬೇಕು ಅಂದ್ಲು. ನನ್ನ ಹತ್ರ ಅದಕ್ಕೆಲ್ಲ ಹಣವೆಲ್ಲಿದೆ? ಅದಲ್ಲದೆ ನಾವು ಸಾತ್ವಿಕ ಸಾದಾ ಜೀವನದ ಪ್ರತಿಜ್ಞೆ ಮಾಡಿದ್ದೇವಲ್ಲವೇ ಅಂತ ಅಂದ ರಾಜ. ಹೆಂಡತಿ ಹಠ ಹಿಡಿದಾಗ, ಆಗಲಿ, ನಾನು ರಾಜನಾದ್ದರಿಂದ ಕೆಲವು ದುಷ್ಟ ಅತ್ಯಾಚಾರಿ ರಾಜರುಗಳಿಂದ ಬಂಗಾರ ತರಿಸ್ಕೊಡ್ತೇನೆ ಅಂತ ಹೇಳಿ ತನ್ನ ದೂತರಿಗೆ ಹೇಳಿದ. ನೀವು ಲಂಕೆಗೆ ಹೋಗಿ ರಾವಣನಿಗೆ ನನ್ನ ಸಂದೇಶವನ್ನು ನೀಡಿ ಇಪ್ಪತ್ತು ಮಣ ಬಂಗಾರವನ್ನು ಕಾಣಿಕೆಯಾಗಿ ಕೊಡಲಿಕ್ಕೆ ಹೇಳಿ.
ಅವರು ಹೋಗಿ ರಾವಣನಿಗೆ ಈ ಸಂದೇಶ ನೀಡಿದಾಗ ಆತ ಗಹಗಹಿಸಿ ನಕ್ಕ. ಅದಾವುದೋ ಚಕ್ಷವೇಣ ರಾಜ ನನ್ನಂತಹ ಚಕ್ರವರ್ತಿಗೆ ಆಜ್ಞೆ ನೀಡ್ತಾನೆ, ದೂತನನ್ನ ಕೈದು ಮಾಡಿ ಅಂತ ಆಜ್ಞೆ ಕೊಟ್ಟ. ಅಂದು ರಾತ್ರಿ ಈ ಘಟನೆಯನ್ನು ಮಂಡೋದರಿಗೆ ಹೇಳಿದಾಗ ಆಕೆ, ನಾನು ಈ ರಾಜನ ಹೆಸರನ್ನು ಬಲ್ಲೆ, ಅವನು ಮಹಾಧರ್ಮಿಷ್ಠ, ಅವನಿಗೆ ಬಂಗಾರ ಕೊಟ್ಟು ಬಿಡಬೇಕಿತ್ತು, ನಾಳೆ ಅವನ ಚಕ್ರದ ಶಕ್ತಿಯನ್ನು ತೋರಿಸ್ತೇನೆ ಅಂದು. ಮಾರನೇ ದಿನ ಬೆಳಿಗ್ಗೆ ಅರಮನೆಯ ಮುಂದೆ ಕಾಳುಗಳನ್ನು ಹಾಕಿದಾಗ ಪಕ್ಷಿಗಳು ಬಂದು. ಆಗ ಆಕೆ, ಚಕ್ಷುವೇಣನ ಆಜ್ಞೆ, ಕಾಳು ತಿನ್ನಬೇಡಿ ಅಂದಾಗ ಅವು ತಿನ್ನುವುದನ್ನು ನಿಲ್ಲಿಸಿದ್ವು. ಮತ್ತೊಮ್ಮೆ ಕಾಳು ಹಾಕಿ ರಾವಣನ ಆಜ್ಞೆ, ತಿನ್ನಬೇಡಿ ಅಂದರೆ ತಿಂತಲೇ ಇದ್ವು. ಮತ್ತೊಮ್ಮೆ ಚಕ್ಷುವೇಣನ ಆಜ್ಞೆ, ತಿನ್ನಬೇಡಿ ಅಂತ ಹೇಳಿ ಹೇಳಿದಾಗ ಅವು ನಿಲ್ಲಿಸಿದ್ವು. ಒಂದು ಕಿವುಡು ಪಕ್ಷಿಗೆ ಈ ಮಾತು ಕೇಳಿಸದೆ ತಿನ್ನತೊಡಗದಾಗ ಅದೃಶ್ಯ ಚಕ್ರದಿಂದ ಅದರ ಕತ್ತು ಕತ್ತರಿಸಿ ಬಿತ್ತು. ರಾವಣ ಬಂಗಾರ ಕೊಟ್ಟು ಕಳಿಸಿದ. ಈಗ ಚಕ್ಷವೇಣನ ಹೆಂಡತಿಗೆ ಆಶ್ಚರ್ಯ, ರಾವಣನಂಥ ಪ್ರಚಂಡ ಚಕ್ರವರ್ತಿ ಹೆದರಿ ಬಂಗಾರ ಬಂಗಾರ ಕಳಿಸಿದ್ದು ಯಾಕೆ ಅಂತ ಕೇಳಿದಾಗ ಚಕ್ಷವೇಣ ಹೇಳ್ದ, ಅದು ನನ್ನ ಶಕ್ತಿಯಲ್ಲ, ಧರ್ಮದ ಶಕ್ತಿ. ಯಾವಾಗ ನಿರಪೇಕ್ಷ ಬುದ್ಧಿಯಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿಯೋ ಆಗ ಈ ಶಕ್ತಿ ಬರ್ತದೆ. ಒಂದು ಸಲ ಏನನ್ನಾದರೂ ಯಾಚಿಸಿ ಬಿಟ್ಟರೆ ಈ ಶಕ್ತಿ ಬಿದ್ದು ಹೋಗ್ತದೆ. ನಿನಗೆ ಯಾವುದು ಬೇಕು? ತಕ್ಷಣ ಮಹಾರಾಣಿ ಎದ್ದು ಬಂಗಾರವನ್ನು ತಂದು ಮುಂದಿರಿಸಿ ಅದನ್ನು ರಾವಣನಿಗೆ ಮರಳಿ ಕಳಿಸುವಂತೆ ಹೇಳಿದಳು. ಚಕ್ಷವೇಣ ಸಂತೃಪ್ತಿಯ ನಗೆಯನ್ನು ನಕ್ಕ. ಆತ್ಮೀಯರೇ, ಇದೆಷ್ಟು ಅರ್ಥಪೂರ್ಣ ಕತೆ ನೋಡಿ. ಈಗ ಜನ ಸಾತ್ವಿಕ, ನಿರಪೇಕ್ಷ, ಸಾದಾ ಜೀವನವನ್ನು ಹೇಡಿತನ ಅಂತೆ ಭಾವಿಸುವಂತೆ ಆಗ್ಬಿಟ್ಟಿದೆ. ಆದರೆ ಅದರ ಶಕ್ತಿ ಬಹಳ ದೊಡ್ಡದು, ಶಾಶ್ವತವಾದದ್ದು. ಅಧಿಕಾರದ ಅಟ್ಟಹಾಸ ಕೆಲವೇ ದಿನಗಳದ್ದು. ಮಾನವ ಇತಿಹಾಸವೇ ಅದಕ್ಕೆ ಸಾಕ್ಷಿ. ಕತೆ ಇಷ್ಟ ಆಯಿತು, ಅರ್ಥ ಕೂಡ ಆಯಿತು ಅಂತ ಭಾವಿಸ್ತೀನಿ. ಮೊದಲನೆಯ ಬಾರಿಗೆ ನಮ್ಮ ಚಾನೆಲನ್ನು ನೋಡ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಕೇಳಿದ್ದಕ್ಕೆ ಧನ್ಯವಾದ.